ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತಾ ಇವತ್ತ ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಬೆಳಗ್ಗೆ ಎಂಟೂವರೆಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇವಾಗ ಟೈಮ್ ಬಂದು ಎಂಟೂವರೆ ಆಗಿದೆ. ಇನ್ನೂ ಪುನಿ ಬಂದಿಲ್ಲ ಡ್ಯೂಟಿಯಿಂದ. ಸೊ ನಾನು ಬೆಳಗ್ಗಿನ ಬಟ್ಟೆ ಯಾಕೆ ವಾಶ್ ಮಾಡಿದೆ ಅಂತ ರೀಸನ್ ಹೇಳ್ಬಿಡ್ತೀನಿ. ಏಕೆ ಅಂತಂದರೆ ಇವತ್ತು ಪುನರ್ ಹುಷಾರಿರಲಿಲ್ಲ, ಹಾಸ್ಪಿಟಲ್ಗೆ ಹೋಗಬೇಕು. ಫುಲ್ಲು ಬೆಂಗಳೂರು ವಾತಾವರಣ ಹೆಂಗಂದರೆ ಫುಲ್ ಥಂಡಿ ಥಂಡಿ ಥಂಡಿ, ಯಾವಾಗ ಮಳೆ ಬರುತ್ತೆ ಯಾವಾಗ ಇದಾಗುತ್ತೆ ಅಂತಲೇ ಗೊತ್ತಿಲ್ಲ. ಸೊ ಮೋಡ ಆಗುತ್ತೆ, ಹಂಗಾಗಿ ಬಟ್ಟೆ ವಾಶ್ ಮಾಡಿರೋದು ತುಂಬ ಬಟ್ಟೆ ಇತ್ತು. ಮತ್ತು ಪುನೀದು ಕೂಡ ಯೂನಿಫಾರ್ಮ್ ತೊಳೆದಿರಲಿಲ್ಲ. ಸೊ ಹಾಗಾಗಿ ಫಸ್ಟು ಪುನರ್ವ ಮಲಗಿದ್ದಾಗಲೇ, ಇನ್ನೂ ಓಪನ್ ಆಗೋದು ಕ್ಲಿನಿಕ್ಕು ಹತ್ತು ಗಂಟೆ ಮೇಲಲ್ವ, ಸೊ ಹಾಗೆ ಹಂಗಾಗಿ ಪುನರ್ವ ಮಲಗಿದ್ದಾಗಲೇ ಬಟ್ಟೆನೆಲ್ಲ ವಾಶ್ ಮಾಡಾಕ್ತೆ. ಉಪ್ಪಿಟ್ಟು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ ಇವತ್ತು. ಬೇಗ ಅವನಿಗೆ ಇಷ್ಟ ಆಗುತ್ತೆ ಯಾವ್ದಾದ್ರು ತಿಂಡಿ ಮಾಡೋಣ ಅಂತೇಳಿ. ಅವನು ಹುಷಾರಿರ್ಲಿಲ್ಲಲ್ವ, ನೈಟೆಲ್ಲ ಜ್ವರ ಬಂದಿತ್ತು, ಅನ್ನ ಪಲಾವು ಈ ಥರದ್ದೆಲ್ಲ ತಿನ್ನೋಕ್ಕಾಗಲ್ಲ. ಸೊ ತೆಳ್ಳಗೆ ಉಪ್ಪಿಟ್ಟು ಮಾಡಿಕೊಟ್ರೆ ತಿಂತಾನೆ ಅಂತ ಅಂದ್ಕೊಂಡು ನಾವು ಕೂಡ ಅದನ್ನು ಅಡ್ಜಸ್ಟ್ ಮಾಡ್ಕೊಂಡು ತಿಂದ್ರಾಯ್ತು ಅಂತ ಹೇಳಿ ಬಟ್ಟೆನೆಲ್ಲ ತೊಳೆದು ಮನೆಯ ಕೆಲಸನೆಲ್ಲ ಮುಗಿಸಿದ್ದೀನಿ ಆಲ್ರೆಡಿ. ಎದ್ದ ತಕ್ಷಣ ಪಾತ್ರೆನೆಲ್ಲ ತೊಳೆದು ಕಸನೆಲ್ಲ ಗುಡಿಸಿ ಮನೆದೆಲ್ಲ, ಆಮೇಲೆ ಬಟ್ಟೆಯನ್ನೆಲ್ಲ ಹಾಕಿ ಆಮೇಲೆ ಬಟ್ಟೆ ವಾಶ್ ಮಾಡಿದೆ. ಪುನಿ ಬರ್ತಿದ್ದಾರಂತೆ, ಬಂದ ತಕ್ಷಣ ಹೊರಡಬೇಕು. ಫುಲ್ಲು ಫೀವರ್ ಅವನಿಗೆ, ಯಾಕೆ ಅಂತ ಗೊತ್ತಿಲ್ಲ, ವೆದರ್ ಹಂಗಿದೆ, ಎಲ್ಲ ಮಕ್ಕಳಿಗೂ ಹುಷಾರು ತಪ್ತಿದೆ. ಎಷ್ಟೋ ಸುಮಾರು ಜನ ನನಗೆ ಗೊತ್ತಿರೋ ಮಕ್ಕಳಿಗೆ ಹುಷಾರಿಲ್ಲ ಹುಷಾರಿಲ್ಲ ಅಂತ ಹೇಳ್ತಿದ್ದಾರೆ. ಸೊ ವಾತಾವರಣ ಹಂಗಿದೆ, ಆದಷ್ಟು ಬಿಸಿನೀರನ್ನು ಕೊಡಿ ಮಕ್ಕಳಿಗೆ. ಫುಲ್ ಬಿಸಿನೀರು ಪ್ರಿಪೇರ್ ಮಾಡ್ತೀನಿ ನಾನಂತೂ. ಆದರೂ ಕೂಡ ಯಾಕಂಗಾಗುತ್ತೋ ಗೊತ್ತಿಲ್ಲ, ಒಂದೊಂದು ಸಲ ಹುಷಾರು ತಪ್ಪಿಡ್ತಾನೆ. ಈಗ ಉಪ್ಪಿಟ್ಟು ಮಾಡೋಣ ಅಂತೇಳಿ ರವೆನ ಹುರ್ಕೋತಾ ಇದ್ದೀನಿ. ಇದು ಡಬಲ್ ರೋಸ್ಟೆಡ್ ಉಪ್ಪಿಟ್ಟು ರವೆ, ಆದರೂ ಕೂಡ ಒಂದ್ಸರಿ ಚೆನ್ನಾಗಿ ಹುರ್ಕೊತೀನಿ. ಈಗ ಮತ್ತು ಈರುಳ್ಳಿ, ಹಸಿರು ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಇಷ್ಟನ್ನು ಹೆಚ್ಕೋತಾ ಇದ್ದೀನಿ. ನಾನು ಜಾಸ್ತಿಯಾಗಿ ಉಪ್ಪಿಟ್ಟನ್ನು ಹುಷಾರಿಲ್ದಾಗ ತರಕಾರಿ ಹಾಕೋದು ಅಥವಾ ಇದು ಮಾಡೋದು ಅದೆಲ್ಲ ಮಾಡಲ್ಲ. ಸ್ವಲ್ಪ ಜಾಸ್ತಿ ಈರುಳ್ಳಿ ಹಾಕ್ಬಿಟ್ಟು ಹಸಿರು ಮೆಣಸಿನ್ಕಾಯಿ ಹಾಕಿ ಕಾಯಿ ತುರಿ, ಕರಿಬೇವು, ಸಾಸಿವೆ ಒಗ್ಗರಣೆ ಮಾಡಿಕೊಂಡು ಕಾ ಕೊತ್ತಂಬರಿ ಸೊಪ್ಪು ಹಾಕ್ತೀನಿ ಅಷ್ಟೇ. ತೆಳ್ಳಗಿರಬೇಕು ಸ್ವಲ್ಪ, ಮಕ್ಕಳಿಗೆ ಇಷ್ಟ ಆಗುತ್ತೆ. ಅವ್ನು ಪುನರ್ವಿಗಂತೂ ಈರುಳ್ಳಿ ಎಲ್ಲ ಸಿಗಂಗಿಲ್ಲ, ಸ್ವಲ್ಪ ದಪ್ಪ ದಪ್ಪಗೆ ಹೆಚ್ಚ್ತಾ ಇದ್ದೀನಿ. ದಪ್ಪ ದಪ್ಪಗೆ ಹೆಚ್ಚಿದ್ರೆ ನಾನು ತೆಗಿಯೋಕೆ ಈಸಿ ಆಗುತ್ತೆ ಅಂತ. ಈಗಿರೋ ಅರ್ಜೆಂಟಲ್ಲಿ ನಾನು ಸಣ್ಣ ಸಣ್ಣಗೆ ಈರುಳ್ಳಿ ಹೆಚ್ಚಿಬಿಟ್ಟು ಆಮೇಲೆ ಆಯ್ಕೊಂಡು ಕೂತ್ಕೊಳ್ಳೋಕ್ಕಾಗಲ್ಲ. ಸೊ ಹಾಗಾಗಿ ಒಂದು ಐದಾರು ಹಸಿರು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ ಅಷ್ಟೇ. ಅಂದರೆ ಪುನರ್ವು ಖಾರ ಆಗಬಾರ್ದಲ್ವ, ಸೊ ಹಾಗಾಗಿ ಪುನರ್ವಿಗೋಸ್ಕರನೇ ಫೋಕಸ್ ಮಾಡಿ ಮಾಡ್ತಿರೋದ್ರಿಂದ ಅವನಿಗೆ ಹೆಂಗೆ ಬೇಕೋ ಹಂಗೆ ಮಾಡ್ತಾಯಿದ್ದೀನಿ. ಮತ್ತು ಫಸ್ಟೇ ನೀರು ಕಾಯಿಗೆ ಇಟ್ಕೊಂಡಿದ್ದೀನಿ ಚೊಂಬಲ್ಲಿ. ಅಂದರೆ ಒಗ್ಗರಣೆ ಮಾಡಿದ ತಕ್ಷಣ ಅದನ್ನು ನೀರು ಹಾಕಿದ್ರೆ ಬೇಗ ಕುದಿ ಬರುತ್ತೆ, ಬೇಗ ಅತ್ಲಾಗ ಆಗೋಗ್ಬಿಡುತ್ತೆ ಆ ತಿಂಡಿ ಅಂತ ಹೇಳ್ಬಿಟ್ಟು ಸಿಂಪಲಾಗಿ ಮಾಡ್ತಾಯಿದ್ದೀನಿ. ನಮ್ಮ ಮನೆಯವ್ರನ್ನ ಕಾಯಿ ಹೊಡ್ಕೊಡು ಅಂತ ಹೇಳಿದೆ, ಕಾಯಿ ಹೊಡ್ಕೊಟ್ರು ಅವರು.
ಏನಂತಂದರೆ ಈಗ ಹಿಂಗೆ ಅರ್ಜೆಂಟ್ ಇದ್ದಾಗ ಮಾತ್ರನೇ ಅವರು ನಾನು ಹೇಳಿದ ಮಾತು ಕೇಳೋದು. ಒಂಚೂರು ಕಾಯಿ ಹೊಡ್ಕೊಡಪ್ಪ ಅಂತಂದರೆ ಮಾಮೂಲಿ ಡೇಸಲ್ಲಿ ನೂರ ಎಂಟು ಮಾತಾಡ್ತಾರೆ. ಕಾಯಿನೂ ಹೊಡ್ಕೊಳಕ್ಕಾಗಲ್ವ ನಿನ್ನ ಕೈಲಿ, ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು. ಎಲ್ಲ ಗಂಡಸ್ರದ್ದು ಅದೇ ಹಣೆ ಬರ ಅಂತ ಅನ್ಕೋತೀನಿ. ಈಗ ಒಗ್ಗರಣೆ ಮಾಡ್ಕೋತಾ ಇದ್ದೀನಿ. ಮಾಮೂಲಿ ಅಷ್ಟೇ ಎಣ್ಣೆ ಎಲ್ಲ ಕಡಿಮೆನೇ ಹಾಕಿ ಮಾಡ್ತಾಯಿದ್ದೀನಿ. ಏಕೆಂದರೆ ಮತ್ತೆ ಕೆಮ್ಮು ಗಿಮ್ಮತ್ತಿದ್ರೆ ಅಂತ ಹೇಳ್ಬಿಟ್ಟು. ಕೆಮ್ಮೆ ನತ್ತಲ್ಲ ಈಗ ರಿಫೈನ್ಡ್ ಆಯಿಲ್ ಎಲ್ಲ ಕಡೆ. ಆದರೂ ಕೂಡ ನಮ್ಮ ಇದರಲ್ಲಿ ನಾವಿರಬೇಕಲ್ವ, ಆಯಿಲಿ ಫುಡ್ ಜಾಸ್ತಿ ಕೊಡಬಾರ್ದು ಕಾಯಿಲೆ ಟೈಮಲ್ಲಿ. ಸೊ ಹಾಗಾಗಿ ಕಡಿಮೆನೇ ಎಲ್ಲ ಹಾಕ್ಬಿಟ್ಟು ಮಾಡ್ತಾಯಿದ್ದೀನಿ. ಆ ಪಕ್ಕದಲ್ಲಿ ಪುನರ್ಗೂ ಕೂಡ ನೀರು ಬಿಸಿ ಇಟ್ಟಿದ್ದೀನಿ. ನಾನು ಒಂದು ಟೂ ಮಂತ್ಸ್ ಆಯಿತು ಅಂತ ಅನ್ಕೋತೀನಿ, ಆವಾಗಿಂದನೂ ಪುನರ್ವಿಗೆ ಬಿಸಿ ನೀರನ್ನೇ ಕೊಡ್ತಾ ಇರೋದು. ಎಲ್ಲ ಹೇಳ್ತಾರೆ ಡಾಕ್ಟರ್ಸು ಬಿಸಿನೀರನ್ನು ಕುಡಿ ಆದಷ್ಟು ಅಂತ ಹೇಳ್ಬಿಟ್ಟು. ಆದರೆ ನಾನು ಥಂಡಿ ಇದ್ದಾಗೆಲ್ಲ ನನ್ನ ಮಗನಿಗೆ ವಾತಾವರಣ ಗೊತ್ತಾಗುತ್ತೆ ನನಗೆ, ಅವನು ಹೆಂಗೆ ರಿಯಾಕ್ಟ್ ಮಾಡ್ತಾನೆ, ವಾತಾವರಣದಲ್ಲಿ ಹೆಂಗೆ ಆಗ್ತಾನೆ ಅಂತ. ಸೊ ಹಾಗಾಗಿ ಈಗ ಆಷಾಢ ಗಾಳಿ ಮತ್ತು ಫಿಫ್ಟೀನ್ ಡೇಸ್ ಬ್ಯಾಕು ಫುಲ್ಲು ಒಂಥರ ಸೈಕ್ಲೋನ್ ಥರ ಎಲ್ಲ ಹಿಡ್ಕೊಂಡಿತ್ತಲ್ಲ. ಸೊ ಆ ಥಂಡೀಲಿ ಮಕ್ಕಳಿಗೆ ಆದಷ್ಟು ಬಿಸಿನೀರನ್ನು ಕೊಡಬೇಕು, ಆದಷ್ಟು ಬೆಚ್ಚಗಿರೋ ನೀರು ಕಾಯ್ದು ಆರಿ ಬೆಚ್ಚಗಿರೋ ನೀರನ್ನು ಕೊಡಬೇಕು. ಇಲ್ಲಾಂದರೆ ಕೊನೆ ಪಕ್ಷ ಕುದ್ದಿರೋ ನೀರನ್ನು ತಣ್ಣಗೆ ಮಾಡಿನಾದ್ರು ಕೊಡಬೇಕು. ಸೊ ಹಾಗಾಗಿ ಯಾವಾಗಲೂ ಬಿಸಿ ನೀರನ್ನು ಕಾಯಿಸಿಟ್ಟೇ ಇರ್ತೀನಿ. ಪುನರ್ವಾಗ ಅವಾಗ ಕೇಳಿದ್ರು ಜಸ್ಟ್ ಒಂದು ಎರಡು ನಿಮಿಷಕ್ಕಾದರೂ ಕಾಯಿಸ್ಬಿಟ್ಟು ಆರಿಸ್ಬಿಟ್ಟಾದ್ರು ಕುಡಿಸ್ತೀನಿ ನಾನು. ಒಂದು ದಿವಸನೂ ತಣ್ಣೀರು ಕುಡಿಸೇ ಇಲ್ಲ. ಈಗ ಹತ್ತು ನಿಮಿಷಕ್ಕೆಲ್ಲ ಉಪ್ಪಿಟ್ಟು ರೆಡಿ ಆಯಿತು. ಬರೀ ಹತ್ತು ನಿಮಿಷ ಆಗಿದೆ ಅಷ್ಟೇ. ಹತ್ತು ನಿಮಿಷಕ್ಕೆ ಉಪ್ಪಿಟ್ಟು ರೆಡಿ ಆಗೋಯ್ತು. ಫುಲ್ ತೆಳುವಾಗಿ ಮಾಡಿದ್ದೀನಿ ನಾನು. ಪುನರ್ಗೂ ತಿನ್ಸೋಕ್ಕೆ ಈಸಿ ಆಗಲಿ, ಮತ್ತು ನಮಗೂ ಆ ಥರ ತೆಳುವಾಗಿದ್ರೆ ಇಷ್ಟ ಆಗುತ್ತೆ ಬಿಸಿ ತಿನ್ನೋಕ್ಕೆ. ನೋಡ್ತಾ ಇರ್ಬೋದು ಉಪ್ಪಿಟ್ಟು ರೆಡಿ. ಈ ಕನ್ಸಿಸ್ಟೆನ್ಸಿಲಿ ಒಳ್ಳೆ ಕೇಸರಿ ಬಾತ್ ಕನ್ಸಿಸ್ಟೆನ್ಸಿಲಿದೆ. ನಮಗೆ ಈ ಥರ ಇದ್ರೇ ಇಷ್ಟ ಆಗೋದು. ಪುನಿಗೂ ಅಷ್ಟೇ ಈ ಥರ ಇದ್ರೇ ಇಷ್ಟಪಟ್ಟು ತಿಂತಾರೆ. ಈಗ ಹೊರಟ್ವಿ.
ಹುಷಾರಿಲ್ಲ ಫ್ರೆಂಡ್ಸ್, ಹಾಗಾಗಿ ಹಾಸ್ಪಿಟಲಿಗೆ ಹೋಗ್ತಾ ಇದ್ದೀವಿ ತೋರಿಸ್ಕೊಬರೋಕ್ಕೆ. ತುಂಬ ಜ್ವರ ಅವನಿಗೆ ರಾತ್ರಿಯಿಂದ.
ಆಲ್ರೆಡಿ ಅಪ್ಪ ಮಗ ಕಾರಲ್ಲಿ ವೆಯ್ಟ್ ಮಾಡ್ತಾ ಇದ್ದಾರೆ.
ಇದಾ? ಹಾಂ, ಏನು ಮಾಡ್ತಿದ್ದಿ ಬಂಗಾರಿ?
ಎಲ್ಲಿ ನೋಡು.
ನೀ ನೋಡು.
ಅಮ್ಮ, ಇದ್ರಲ್ಲಿ ಅನಿಮಲ್ಸ್ ನೀರು ಕುಡಿಬೋದಲ್ಲ?
ಓ, ಏನೇನೋ ಯೂಟ್ಯೂಬಲ್ಲಿ ನೋಡ್ಕೊಂಬಿಟ್ಟು ನೀನು ಕಲ್ತ್ಬಿಟ್ಟು ಕ್ರಾಫ್ಟಾ? ಸೂಪರ್.
ಅನಿಮಲ್ಸ್ ನೀರು ಕುಡಿಬೋದು.
ಹಾಂ, ಏನು?
ಅಮ್ಮ, ಮಂಕಿ. ಮಂಕಿ.
ಇವರೊಬ್ರು. ಹ್ಞೂ, ಆನೆಂತ.
ಅಮ್ಮನೇ.
ಹ್ಞೂ.
ನೋಡು ಮಂಕಿ.
ಹ್ಞೂ, ಮಂಕಿ.
ಎದು ಕಂಡಿದೆ.
ನೀ ಖಂಡಿತ. ಇವ ಯಾಕೆ ಇಷ್ಟು ದೊಡ್ಡ ಫೋನ್ ಕೊಟ್ಟಿರೋದು ಕಂಪ್ನಿಯಿಂದ?
ಅಮ್ಮ, ನಾನು ಆಫ್ ಮಾಡಕ್
ಎರಡು ಫೋನ್, ನಂದೊಂದು ಫೋನು, ನಿಂದೊಂದು ಫೋನು, ಡ್ಯೂಟಿದೊಂದು ಫೋನು, ಮೂರು ಫೋನ್ ಆಗ್ಬಿಟ್ವಲ್ಲ ದೇವರು.
ಹ್ಮ್.
ಹ್ಞೂ.
One two three six
three three four ಕಣವು, six ಅಲ್ಲ.
six ಇದೆಯಾ?
ಬಂದಾಗೆಲ್ಲ ಇಲ್ಲಿ ಸಿಗ್ನಲ್ ಬಿದ್ದಿರುತ್ತೆ.
One
One
two ten
two ten three ಕಣಲ್ಲ, three ten
three ten ಅತ್ತೆ.
ಅಷ್ಟೆ.
One two three four ten.
One two three four ಅಂತನಾ? ಹ್ಞೂ ಸರಿ. ಇಲ್ಲ, ಆ್ಯಪಲ್ ಫೋನ್ ಅಂದ್ಕೊಂಬಿಟ್ಟೆ ನೋಡಿದ ತಕ್ಷಣ ನಾನು. ಆ್ಯಪಲ್ ಫೋನ್ ಅಂದ್ಕೊಂಬಿಟ್ಟೆ ನೋಡಿದ ತಕ್ಷಣ.
ಇದು ಯಾವ ಪೀಸ್ ಅಮ್ಮ?
ಹಾಂ, ಅದು ಗೋಲ್ಡ್ ಫಿಶ್ ಮಗನೇ.
ಇದು ಯಾವ ಪೀಸ್?
ಚೆನ್ನಾಗಿದೆ ಅಲ್ಲ?
ಇದು ಯಾವ ಅಂಗಿಗಳಮ್ಮ?
ಯಾರ್ದಪ್ಪ ಗೊತ್ತಿಲ್ಲ. ಸುಮ್ಮನೆ ಮಗನೇ, ಅದು ಫೋಟೋ ಹಂಗೆ ಬರುತ್ತಷ್ಟೆ.
ಕ್ರಿಕೆಟು.
ಓ, ಕ್ರಿಕೆಟ್ ಬಂದಿದೆ ಕೊಡುವ, ಕ್ರಿಕೆಟ್ ಬಂದಿದೆ.
ನೋಡಿ, ಇಲ್ಲೊಬ್ಬ.
ಅಲ್ಲೊಬ್ಬ ಯಾರವನು?
ಇಲ್ಲೊಬ್ಬ.
ಹಾಂ, ಸೂಪರ್.
ಇಲ್ಲೊಬ್ಬ ತಾನೆ?
ಹ್ಞೂ.
ಅಮ್ಮ, ಇದು R C B.
ಹ್ಞೂ, R C ಬಿನಾ?
ಹ್ಞೂ
ನೀನು ಆರ್ ಸಿ ಬಿ ಫ್ಯಾನಾ?
ನೋಡಿ, ಇಲ್ಲೊಬ್ಬ.
ಹ್ಞೂ, ಬರೀ ಕ್ರಿಕೆಟರ್ಸೇ ಬರ್ತೀಯಾರೆ.
ಅದು ಯಾರೇ? ನೋಡಿ, ಇಲ್ಲೊಬ್ಬ, ಇಲ್ಲೊಬ್ಬ. ಅಮ್ಮ, ಇಲ್ಲಿ.
I ಸೂಪರ್.
ಅಮ್ಮ, ಇಲ್ಲಿ.
ಹಾಂ,
ಇನ್ನು ಸ್ವಲ್ಪ ಬೇಗನೆ ಬಂದ್ವಿ ಬೇಗನೆ ಬಂದ್ವಿ ಆದರೂ ಕೂಡ ಮಗುಗೆ ಜ್ವರ ಇದ್ದೇ ಇತ್ತು. ನಾನು ಟೆಂಪ್ರೇಚರ್ ಚೆಕ್ ಮಾಡೋ ಥರ್ಮೋಮೀಟರ್ ತೊಗೊಂಡೋಗಿದ್ದೆ. ಅವಾಗವಾಗ ಚೆಕ್ ಮಾಡ್ತಾಯಿದ್ದೆ. ಆದರೂ ಕೂಡ ಹಂಡ್ರೆಡ್ ಇತ್ತು. ಏನು ಮಾಡೋದು ಗೊತ್ತಾಗ್ತಾ ಇಲ್ಲ ನಮಗೆ. ಹಾಸ್ಪಿಟಲ್ಗೆ ಹೋಗಿದ್ದೀವಿ, ಬಟ್ ಆದರೆ ಡಾಕ್ಟ್ರ್ ಇನ್ನೂ ಬಂದಿರಲಿಲ್ಲ. ಸೊ ಅವನು ಆ್ಯಕ್ಟಿವ್ ಆಗೇ ಇದ್ದಾನೆ, ಸ್ವಲ್ಪನೂ ಕೂಡ ಡಲ್ ಆಗಿಲ್ಲ. ಅವನ ಜೊತೆ ನಾವು ಕೂಡ ಏನೋ ಪೇಯ್ನ್ ಇಲ್ವೇನೋ ಅನ್ನೋ ಥರ, ನಮಗೆ ಮನಸ್ಸಲ್ಲಿ ನೋವಿದ್ರು ಕೂಡ ಪೇಯ್ನ್ ಇಲ್ವೇನೋ ಅನ್ನೋ ಥರ ಇರ್ತೀವಿ ಅವನ ಮುಂದೆ. ಅವ್ನು ಖುಷಿ ಖುಷಿಯಾಗಿರಬೇಕು, ಆ ಜ್ವರದ ಫೀಲ್ ಮರಿಬೇಕು, ಇಲ್ಲಾಂದರೆ ಕೊರಗ್ತಾ ಕೂತ್ಕೋತಾನೆ ಅಂತ ಹೇಳ್ಬಿಟ್ಟು ಫೋನ್ ಕೊಟ್ಟು ಫೋಟೋ ತೆಗೆಸ್ಕೋತಾ ಇದ್ದೆ.
ನೀಟಾಗಿ ಬರಿಬೇಕು. ಏ, ಈ ಬರಿದೆ, ಇದು ಬರಿ, ಡಿ ಡಿ ಈ.
ಜಿ
ಅಯ್ಯೋ ಬಿಡು ಬಿಡು, ಸಾಕು. ಎಫ್ ಬರಿ.
ಎಫ್.
ಹ್ಞೂ
ಮಡ್ಡಿ ಬರ್ತೀನಿ.
ಹ್ಞೂ, ವೆರಿ ಗುಡ್. ಎಫ್. ಈ ಈ ಕೆಳಗೆ ಬರಿ, ಜಿ ಬರಿ, ಜಿ ಬರಿ.
ಜಿ
ಹ್ಞೂ,
ಜಿ.
ಆರು ತಪ್ಪ ಬರೀತಿ ಅಲ್ಲಿಗೆ? ಆರು ತಪ್ಪವ? ಇದೆಂತ ಜೀನಾ ಕೋಳಿ ಮೊಟ್ಟೆ ಇರ್ಬಿದ್ದಂಗಿದೆ. A B C E F ಬರ್ದಿಯಾ? D ಎಲ್ಲಿ ನಿಮ್ಮ ಅಪ್ಪಗೆ ಬಿಟ್ಟ?
ಇಲ್ಲಿ ಏನದು?
ಏ ಹ್ಞೂ ಈ
ಡಿ ಡಿನಾ? ಅಯ್ಯೇ ಪಕ್ಕಕ್ಕೆ ಬರೀತಾರ, ಕೆಳಗೆ ಬರಿಬೇಕು ತಾನೆ, ಇಲ್ಲಿ ಬರಿಬೇಕು ತಾನೆ, ಕೆಳಗೆ ಜಾಗ ಐತಲ್ಲ ಅಲ್ಲಿ ಬರಿಬೇಕು ತಾನೆ. ಮೊದ್ಲಿಂದ ಎ ಬಿ ಸಿ ಡಿ ಬರಿ.
ಇಲ್ಲ.
ಈಗ ಡಿ ಬರ್ದಾ?
ಹ್ಞೂ, ಡಿ ತಾನೆ?
ಹ್ಞೂ ಡಿ. ಜಿ ಜಿ ಬರಿ, ಹಿಂಗೆ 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 ಹಿಂಗೆ.
ಡಿ ಅಲ್ಲಿ ಅಂತಾರೆ.
ಕೋಳಿ ಮೊಟ್ಟೆ.
ಏ, ನೀನು ಅದನ್ನೇ ಕೇಳ್ತದ.
ಇದು ಬರಿ, ಎಚ್ ಎಚ್ ಬರಿ.
ಎಸ್ ಅಂದ್ರೆ ಎಂತದು?
ಹಿಂಗೊಂದು ಗಿಟ್ ಹಿಂಗೊಂದು ಗಿಟ್ ಹಿಂಗೊಂದು ಗಿಟ್ಟು. ನೆನ್ಪೀತಾ ಇಲ್ವ? ಹಾಂ ಹಂಗೆ. ಓ ಗೇಟ್ ಗೇಟ್ ಹಾಕೋದ್ರೆ ಗೇಟ್ ಗೇಟ್ನೇ ಬರ್ತೀಯಲ್ಲವ. ಹ್ಞೂ ಜಾಣಿ ಮುದ್ದು. ಇದು ಇದು ಯಾವ್ದು ಹೇಳು? ಪಿ ಎನ್ಸಿಲ್ ಇದು.
ಎಂತ?
ಇಲ್ಲಿ ನನ್ನ ಕೈಲಿ ಐತಲ್ಲ ನೋಡು.
ಇರಮ್ಮ, ಗೆರೆ ಮಾಡ್ತೀನಿ, ಗೆರೆ.
ಟ್ಯಾಟು ಮಗನ ಇದು.
ಗೆ- ಗೆರೆ ಮಾಡ್ತೀನಿ ಇರು. ಗೆರೆ ಗೆರೆ.
ಏನ್ ಗೆರೆ? ಅವ್ವ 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 ಏನೇನೋ ಬರೀತಿತ್ ಕಂಡ್ರಲ್ಲ.
ನೋಡಿ ಹಿಂಗೆ ನೋಡಿ ಬಳೆ.
ಏನಿದು?
E F G K.
E F G ಕೆನಾ?
ಹ್ಞೂ.
ಓ ಸ್ವೀಟಿಗೆಲ್ಲ ಬರಿಬೇಡ, ಬೈತಾರ ಪಪ್ಪ.
ನನ್ನ ಕೈಗೊಂದಿಟ್ಟೈತೆ.
ಕ್ಯಾಪ್ ಹಾಕು, ಕ್ಯಾಪ್ ಹಾಕು, ಕ್ಯಾಪ್ ಹಾಕು, ಇಲ್ಲಿ ಕ್ಯಾಪು.
ಹಾಂ. ಕ್ಯಾಪಿಲ್ಲ.
ಏ ಪೆನ್ ಕ್ಯಾಪ್ ನೀನೇ ತೆಗ್ದಲ್ಲವಾ? ಓ ಸೀಟಿಗೆಲ್ಲ ಬರಿಬೇಡ ಕಣ್, ಸೀಟಿಗೆಲ್ಲ ಬರಿತೀಯ ಅಂಚಿನಮ್ಮ. ಅಯ್ ಸಾಕವಾ?
ಈ ಪೆನ್ಸಿಲಲ್ಲಿ ಮತ್ತೆ ಬಾಕ್ಸ್
ಇಲ್ಲಿ ಅಲ್ಲೇ ಇಟ್ಟತ್ಲಾಗ ಪೆನ್ನ ಸುಮ್ಮನೆ ಇಡವ ಅತ್ಲಾಗೆ. ಏನಾಯ್ತು? ಎಲ್ಲಿ ತೋರ್ಸು ನೀನು, ನಾನೇನಂತ ಬರ್ತೀನಿ. ಕರೆಕ್ಟಾಗಿ ತೋರ್ಸವು, ಕಾಣ್ತಾ ಇಲ್ಲ. ಹಿಂಗೆ ತಾನೇ ಬರ್ದಿರೋದು ನಾನು. ಏ ಪುನರ್
ನಿಂದು ನಾನು ಮಾಡೋದು.
ಹ್ಞೂ ಮಾಡು. ಕ್ಯಾಮ್ರಾ ಮುಚ್ಕೊಂಡಿದ್ಯಾ? ತೋರಿಸ್ತೀನಿ, ಹಿಂಗೆ ಕೈ ತೋರಿಸ್ತೀನಿ. ಎತ್ತು ಫೋನಾ, ಫೋನ್ ಒಳಗೆ ಕಾಣ್ತೈತಾ? ಕಾಣ್ತೀರಾ?
ಹ್ಞೂ, ನೋಡು ಇಲ್ಲ.
ಹ್ಞೂ ಹ್ಞೂ ತೋರ್ಸು, ನಾನೇ ತೋರ್ಸು. ಎತ್ತು ಮೇಕೆ ಇನ್ನೂ ಸ್ವಲ್ಪ. ನನ್ನ ಮಗುಗೆ ವಿಡಿಯೋ ಮಾಡಕ್ ಬರುತ್ತೀಗ. ನಾನು ಯಾರನ್ನೂ ಅಯ್ಯೋ ಅನ್ನಂಗೆ ಇಲ್ಲ ಅಲ್ವಾ?
ಸೆಲ್ಫಿ ತೆಗ್ತೇನ.
ಸೆಲ್ಫಿ ತಕೊಳ್ಳೋಣ?
ಹ್ಞೂ.
ಸೆಲ್ಫಿ ಬೇಕಾ?
ಹ್ಞೂ.
ಸರಿ.
ಫೈನಲಿ ಹತ್ತುವರೆಗೆ ಬರ್ತಾರೆ ಅಂತ ಹೇಳ್ಬಿಟ್ಟು ಕಾರಲ್ಲಿ ಕೂತು ವೆಯ್ಟ್ ಮಾಡಿ, ಆಮೇಲೆ ಇನ್ನು ಹತ್ತು ನಿಮಿಷ ಇದೆ ಅನ್ನುವಾಗ ಬಂದು ಕೂತ್ಕೊಂಡು ವೆಯ್ಟ್ ಮಾಡ್ತಾಯಿದ್ದೀನಿ. ಪುನರು ತುಂಬ ಜ್ವರ ಇದೆ. ಅಲ್ಲೇ ಒಂದು ಟವಲ್ ತೊಗೊಂಡೋಗಿದ್ದೆ. ಟವಲಲ್ಲಿ ನೆನೆಸಿ ನೆನೆಸಿ ಬಟ್ಟೆಲಿ, ತಣ್ಣೀರು ಬಟ್ಟೆಲಿ ತಲೆನ ಹಿಂಗೆ ಇಟ್ಕೋತಾ ಇದ್ದೆ. ಇವಾಗ ತಾನೇ ಜಸ್ಟ್ ಟವಲೆಲ್ಲ ಎತ್ತಿಟ್ಬಿಟ್ಟು ನೀನು ಡಾಕ್ಟ್ರು ಬರೋ ಟೈಮ್ ಆಯಿತು ಅಂತ ಹೇಳಿ ನೋಡ್ತಾ ಇದ್ದಾನೆ. ಬಂದರು ಡಾಕ್ಟ್ರು, ಬಂದು ನೋಡಿದ್ರು, ವಾತಾವರಣ ಹಂಗಿದೆ ಅಂತ ಹೇಳಿದ್ರು.
Hi, welcome back. ಹೇಳೋದು ಮರ್ತೆ, ಏನಂತಂದರೆ ರಾತ್ರಿ ಎಲ್ಲ ಪುನರ್ವು ನಿದ್ದೆನೇ ಮಾಡಿಲ್ಲ, ಫುಲ್ ಜ್ವರ. ಸೊ ಹಾಗಾಗಿ ಅವನು ನೋಡಿಕೊಂಡು ರಾತ್ರಿ ಎಲ್ಲ ನಿದ್ದೆನೇ ಇಲ್ಲ, ಸಿಕ್ಕಾಪಟ್ಟೆ ತಲೆನೋವು. ಸೊ ಹಾಗಾಗಿ ಸ್ವಲ್ಪ ಹೊತ್ತು ವ್ಲಾಗ್ ಮಾಡಿಲ್ಲ, ಆರಾಮಾಗಿ ಕುತ್ಕೊಂಡಿದ್ದೆ. ಬೆಳಗ್ಗೆನೇ ಎದ್ದು ಬಟ್ಟೆ ಎಲ್ಲ ವಾಶ್ ಮಾಡಿದೆ. ಆದರೆ ನೈಟೆಲ್ಲ ನಾನು ನಿದ್ದೆನೇ ಮಾಡಿಲ್ಲ. ಬಟ್ಟೆ ವಾಶ್ ಮಾಡಿರೋದೆಲ್ಲ ತಂದು ಹಂಗೆ ಹಾಕಿದ್ದೀನಿ, ಇವಾಗ ಮಡಚಬೇಕು. ಪುನರ್ವುಗೆ ಎರಡು ಗಂಟೆ, ನೆನ್ನೆ ಮಧ್ಯಾಹ್ನ ಎರಡು ಗಂಟೆಗೆ ಶುರುವಾಗಿದ್ದ ಜ್ವರ ಇವತ್ತು ಎರಡು ಗಂಟೆಲಿ ಬಿಟ್ಟಿದೆ. ಸೊ ಹಾಗಾಗಿ ರಿಲೀಫಾಗಿ ಆ ಮಾತ್ರೆ ಪವರು ಮತ್ತು ಸಿರಪ್ಪು ಇದಕ್ಕೆಲ್ಲ ನಿದ್ದೆ ಬಂದುಬಿಟ್ಟಿದೆ. ಮಲ್ಕೊಂಡಿದ್ದಾನೆ, ಇವಾಗ ಎಬ್ಬಿಸ್ಬೇಕು. ತುಂಬ ಹೊತ್ತಾಯಿತು ಅವ್ನು ಮಲಗಿ, ಇವಾಗ ಎಬ್ಬಿಸ್ಬೇಕು. ಸಾಂಬಾರೆಲ್ಲ ಇದೆ, ಅವನಿಗೆ ತಿಳಿ ತಿಳಿ ಸಾಂಬಾರು ಮತ್ತು ಮೆತ್ತಗೆ ಅನ್ನ ಮಾಡಿಕೊಡಿ ಅಂತ ಹೇಳಿದರು ಡಾಕ್ಟರು. ಸೊ ಹಾಗಾಗಿ ಅದನ್ನೇ ಮಾಡಿದ್ದೀನಿ, ತಿಳಿ ಸಾಂಬಾರು. ಅರ್ಜೆಂಟಾಗಿ ಅದನ್ನೇ ಮಾಡಿದೆ. ಪುನಿ ಕೂಡ ಮಧ್ಯಾಹ್ನ ಊಟ ಮಾಡಿಲ್ಲ, ಮಗುಗೆ ಹುಷಾರಿಲ್ಲ ಅಂತ ಬೇಜಾರಲ್ಲಿ ಹಂಗೆ ಹೋಗ್ಬಿಟ್ಟಿದ್ದಾರೆ. ಸೊ ಹಾಗಾಗಿ ಊಟ ಅವ್ರಿಗೂ ಕೊಟ್ಟು ಕಳಿಸಿದ್ದೀನಿ. ಇವಾಗ ಎಲ್ಲಾದರೂ ಮಾಡ್ಕೊ ಅಂತ ಹೇಳಿ ಫೋನ್ ಮಾಡಿ ಹೇಳಿದೆ. ಈಗ ಪುನರ್ವನ್ನ ಎಬ್ಬಿಸ್ಬೇಕು. ನಾನು ಕೂಡ ಟೀ ಕುಡಿದೆ ಜಸ್ಟು. ಸಿಕ್ಕಾಪಟ್ಟೆ ತಲೆನೋವು, ರಾತ್ರಿ ಎಲ್ಲ ನಿದ್ದೆ ಇಲ್ವಲ್ಲ. ಸೊ ಇವಾಗ ಎಷ್ಟೇ ಮಲ್ಕೊಂಡ್ರೂ ನನಗೆ ಸರಿ ಹೋಗ್ತಿಲ್ಲ. ಸೊ ಹಂಗಾಗಿ ಸುಮ್ಮನೆ ಸ್ಪೆಕ್ಟ್ ಹಾಕ್ಕೊಂಡು ಸ್ವಲ್ಪ ಟೈಮ್ ಪಾಸ್ ಮಾಡೋಣ, ಆಮೇಲೆ ಪುನರ್ವನ್ನ ಎಬ್ಬಿಸಿದ್ರೆ ಸ್ವಲ್ಪ ಹೊತ್ತು ಆಗೋಗ್ಬಿಡುತ್ತೆ, ಆಮೇಲೆ ಮಲ್ಗೋಣ ಟ್ಯಾಬ್ಲೆಟ್ ತೊಗೊಂಡು ಅಂತ ಅಂದ್ಕೊಂಡಿದ್ದೀನಿ. ಸೊ ನೋಡಬೇಕು. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. ಬೆಲ್ಲೈಕನ್ ಕ್ಲಿಕ್ಸ್ ಕ್ಲಿಕ್ ಮಾಡಿ ಆಲ್ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಏನಂತ ಅಂದರೆ ಲೈಫು ಹೋಗ್ತಾ ಇರುತ್ತೆ ಒಂದು ವೇಳೆ, ಸಡನ್ನಾಗಿ ಕಷ್ಟಗಳು ನಾನು ಇದ್ದೀನಿ ಅಂತ ತೋರಿಸ್ಬಿಡುತ್ತೆ. ಸೊ ಏನು ಮಾಡೋಂಗಿಲ್ಲ, ಎಲ್ಲರ ಲೈಫಲ್ಲೂ ಕಾಮನ್ ಇದು. ಮಕ್ಕಳಿಗೆ ಜ್ವರ ಬರೋದು ಅಥವಾ ಫ್ಯಾಮಿಲಿಗೆ ತೊಂದರೆ ಆಗೋದು, ಅದೆಲ್ಲ ಕಾಮನ್ನು, ಎಲ್ರಿಗೂ ಆಗ್ದಂಗೆ ನಮ್ಮ ಮನೇಲೂ ಕೂಡ ಆಗುತ್ತೆ. ಏನು ಮಾಡೋಕ್ಕಾಗಲ್ಲ. ಮಕ್ಕಳು ಒಂದು ಒಂದು ಮಿನಿಮಮ್ ಅಂದ್ರೂ ಒಂದು ಏಳೆಂಟು ವರ್ಷ ಆಗೋವರೆಗೂ, ಏಳೋವರೆಗೂ ಅವು ನಮಗೆ ಈ ಥರ ಆಗ್ತಿದೆ ಅಥವಾ ಅದು ತಡ್ಕೊಳ್ಳೋವರೆಗೂ ಸ್ವಲ್ಪ ಕಷ್ಟನೇ ಮಕ್ಳು ಸಾಕೋದು. ಅದರಲ್ಲೂ ಈಗಿನ ಮಕ್ಕಳಂತೂ ಫುಲ್ಲು ಸೆನ್ಸಿಟಿವು. ಸಿರಪ್ಗಳೆಲ್ಲ ಇಲ್ಲೇ ಇದೆ. ಮಧ್ಯಾಹ್ನ ಎರಡು ಗಂಟೆಲಿ ಜ್ವರ ಬಿಟ್ಟಿರೋದು ಅವನಿಗೆ ಫುಲ್ಲು. ರಾತ್ರಿ ಎಲ್ಲ ಚೆಕ್ ಮಾಡಿದ್ರೆ ಸೆವೆನ್ ಒನ್ not eight ಈ ಥರನೇ ಇತ್ತು. ಟೆಂಪ್ರೇಚರ್ ತುಂಬ ಹೈ ಆಗಿತ್ತು. ನೂರ ಐದು, ನೂರ ಆರು, ನೂರ ಏಳು, ನೂರ ಏಳರವರೆಗೂ ಇತ್ತು ಅವನಿಗೆ ಟೆಂಪ್ರೇಚರು. ಸೊ ಬೆಳಗ್ಗೆನೇ ಡ್ಯೂಟಿಯಿಂದ ಬಂದ ತಕ್ಷಣವೇ ಪುನಿ ಹೋಗ್ಬಿಟ್ವಿ ಹಾಸ್ಪಿಟಲ್ಗೆ. ಆದರೆ ಬಂದಿದ್ದೆ ಹತ್ತು ಮುಕ್ಕಾಲಿಗೆ ಅವರು ಡಾಕ್ಟರು. ಏನಂತಂದರೆ ನೈಟೇ ಬರ್ತೀನಿ ಅಂತಂದರು ನಮ್ಮ ಮನೆಯವರು. ಬೇಡ, ಇನ್ನೇನು ನಾನೇ ನೋಡ್ಕೋತಾ ಇದ್ದೀನಿ, ಬಂದ್ರೂ ಯಾವುದೂ ಕ್ಲಿನಿಕ್ ಓಪನ್ ಇರೋಲ್ಲ ಅಂತ ಹೇಳ್ಬಿಟ್ಟು ನಾನೇ ನೋಡಿಕೊಂಡೆ ನೈಟೆಲ್ಲ. ಸೊ ಈಗ ಮಲಗಿದ್ದಾನೆ, ಆರಾಮಾಗಿದ್ದಾನೆ. ಇವಾಗ ಮಧ್ಯಾಹ್ನದಿಂದ ಆರಾಮಾಗಿ ಊಟ ಮಾಡಿ ಸಿರಪ್ಪೆಲ್ಲ ಕುಡಿದು ಸ್ವಲ್ಪ ಮಾತ್ರೆನೂ ಕೊಟ್ಟಿದ್ದರು, ಒಂದೆರಡು ಮಾತ್ರೆ ನುಂಗಿ ಆರಾಮಾಗಿದ್ದಾನೆ. ಇವಾಗ ಎಬ್ಬಿಸ್ಬೇಕು. ಎಬ್ಬಿಸಿ ಸ್ವಲ್ಪ ಹೊತ್ತು ಅವನಿಗೆ ಯಾವ್ದು ಬೇಕೋ ಚಾನಲ್ ಅದನ್ನು ಹಾಕ್ಕೊಡ್ತೀನಿ. ಸ್ವಲ್ಪ ಹೊತ್ತು ಟಿ ವಿ ನೋಡಲಿ. ಮ್ಯೂಟ್ ಮಾಡಿದ್ದೀನಿ, ಕಾಪಿರೈಟ್ ಬರುತ್ತೆ ಅಂತೇಳಿ. ಸೊ
ಹಾಂ ಬಂಗಾರಿ ಹಾಕಮ್ಮ, ಒದ್ದಳಮ್ಮ, ಟೈಮ್ ಆಯಿತು ಬಂಗಾರಿ, ಮತ್ತೆ ಮಲ್ಗೋಕೆ ಟೈಮ್ ಆಗುತ್ತೆ. ಹನ್ನೆರಡು ಗಂಟೆ ಆದರೂ ಮಲ್ಗಲ್ಲ, ಬೆವ್ತೋಗಿತ್ತೆ ಮಗ, ಮುದ್ದು ಮಗ ಅದು. ಬಂಗಾರಿ ಒದ್ದಳಮ್ಮ, ಹಾಕಮ್ಮ. ಅಮ್ಮ
ಮುದ್ದಮ್ಮ, ಚಿನ್ನಮ್ಮ, ಚಿನ್ನಮ್ಮ, ಕಿವಿಗೆಲ್ಲ ವಿಕ್ಸ್ ಹಾಕ್ಸಿದ್ದೆ. ವಿಕ್ಸ್ ಹಾಕಿ ಹಾಕಿ ಕಿವಿಯೆಲ್ಲ ಒಂಥರ ಆಗ್ಬಿಟ್ಟಿದೆ ಫ್ರೆಂಡ್ಸ್. ಬಂಗಾರಿ, ಚಿನ್ನಮ್ಮು, ದೌರು, ಬಂಗಾರಿ, ದೇವ್ರು, ದೇವ್ರು.
ಇದಾರು ನೀರಾಗಿದ್ದಾರೆ.
ಇದಾ?
ಹ್ಮ್.
ಇದು ಕುಡಿದ್ಬಿಟ್ಟು ಇದು ಕುಡು, ಅವಾಗ ಬಾಯಿ ಇದಾಗಲ್ಲ.
ಆಯ್ತು.
ಸರಿ, ಉರುಬ್ತೀನಿ ಸ್ವಲ್ಪ. ಫಸ್ಟಿಗೆ ಒಂಚೂರ ನೂಡ ಇದನ್ನು ತಿನ್ನಿಸ್ಬಿಡ್ತೀನಿ. ಹ್ಞೂ, ಬಾಯಿ ಇಲ್ಲಿಗೆ. ಹ್ಞೂ, ಕಂದೈತೆ. ಆ ಮಾಡು, ಬೇಗ ಕುಡಿದ್ಬಿಡು ಕಂದ. ಏನಾಗಲ್ಲ, ಏನಾಗಲ್ಲ, ಏನಾಗಲ್ಲ. ಪಟ್ಟನ್ ಕುಡಿದ್ಬಿಡು.
ಆಯ್ತು ಆಯ್ತು.
ಪಟ್ಟನ್ ಕುಡಿದ್ಬಿಡು, ಏನಾಗಲ್ಲ. ಪಟ್ಟಂತ ಬಾಯಿ ನುಂಗ್ಬಿಟ್ಟು ನೂಡಲ್ಸ್ ಕೊಡ್ತೀನಿ, ತಿಂದ್ಬಿಡು. ಅವಾಗ ಏನಾಗಲ್ಲ. ಆ ಮಾಡು, ಆ ಮಾಡು, ಅಷ್ಟೇ, ಏನಾಗಲ್ಲ. ತಗ ತಗ, ತಿಂದ್ಬಿಡು, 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 ಏನಾಗಲ್ಲ, ಅಷ್ಟೇ. ತಿಂದ್ಬಿಡು, ಬೇಗ ನುಂಗ್ಬಿಡು ಅದನ್ನು ನೂಡಲ್ಸ, ಹಾಗೆ ಏನಾಗಲ್ಲ, ಅಷ್ಟೇ. ಓಕೆ, ಗುಡ್ ಬಾಯ್. ಇದೀಗ ಆಮೇಲೆ ಇದು ಅವಾಗ ಲಾಸ್ಟಿಗಾದ್ರೆ ಇದು ಏನಾಗಲ್ವಲ್ಲವ, ಚೆನ್ನಾಗಿದೆ.
ಬೇರೆ.
ಇನ್ನೊಂದು ತುತ್ತು ತಿಂತೀಯಾ ಇದು ನೂಡಲ್ಸಾ?
ಅಮ್ಮಯ್ಯ, ನೀರು.
ನೀರು ಲಾಸ್ಟಿಗೆ ಕುಡಿದ್ರೆ ಏನಾಗಲ್ಲ. ಇದು ಆದ್ರೆ ಕೈ ಆಗಿರುತ್ತಲ್ಲವೋ, ಲಾಸ್ಟಿಗೆ ಕುಡಿದ್ರೆ ಅದೇ ಅದೇ ವಾಸನೆ ಬರುತ್ತೆ. ಇದು ಬೇಗ ಕುಡಿದ್ಬಿಟ್ಟು ಲಾಸ್ಟಿಗೆ ಅದು ಕುಡಿ, ಅವಾಗ ಏನಾಗಲ್ಲ.
ಬೇಡಮ್ಮ.
ಪೋಷಕ.
ಪ್ಲೀಸ್ ಹೋಗೆ.
ಹಾ,
ಇದು ಸಾಕು.
ಯಾವುದು?
White colour.
ಇದಾದ್ಮೇಲೆ ಅದು.
ಬೇಡ.
ಪ್ಲೀಸ್ ನನ್ನ ನನಗೋಸ್ಕರ.
ಇನ್ನು ಪುನರ್ವನು ಕೂಡ ಏನಾದರೂ ಬೇಕು ಅಂತ ಇದ್ದ. ಸೊ ಬಿಸ್ಕೆಟು ಅದು ಇದು ಕೊಡೋಕ್ಕಿಂತ ಮುಂಚೆ ಅತ್ಲಾಗ ಊಟ ಮಾಡಿಸಿ ಸಿರಪ್ ಹಾಕ್ಬಿಡೋಣ ಅಂತ ಹೇಳಿ ಹಾಕ್ತಾಯಿದ್ದೀನಿ. ನೂಡಲ್ಸ್ ಬೇಕು ಅಂತಂದ. ಅವ್ನು ತಿಳಿ ಸಾರು ಬೇಳೆ ಸಾರು ತಿನ್ನಲಿಲ್ಲ. ಮಧ್ಯಾಹ್ನ ತಿಂದಿದ್ದಕ್ಕೆ ಸುಸ್ತಾಗ್ಬಿಟ್ಟಿದ್ದಾನೆ. ನಂಗೆ ಬೇಡ ಅಮ್ಮ ಅದು ಅಂತ ಹೇಳ್ದ. ಸೊ ಹಾಗಾಗಿ ಅವ್ನು ಏನು ತಿಂತಾನೋ ಅದನ್ನೇ ಕೊಟ್ಬಿಡೋಣ ಅಂತ ಅನಿಸುತ್ತೆ ಜ್ವರದ ಟೈಮಲ್ಲಿ. ಇನ್ನು ಇನ್ನೊಂದು ಅನುಭವ ಶೇರ್ ಮಾಡ್ಕೋಬೇಕು. ಏನಂತ ಅಂದರೆ ನನಗೆ ಅಂತ ಅಲ್ಲ, ಎಲ್ಲ ತಾಯಂದ್ರಿಗೂ ಈ ಅನುಭವ ಆಗಿರುತ್ತೆ. ಈಗ ಮಕ್ಳಿಗೆ ಏನಾದ್ರು ಹುಷಾರ ಹುಷಾರಿಲ್ಲ, ಹುಷಾರು ತಪ್ಪಿದ್ದಾನೆ ಅಂತಂದರೆ ಪಾಸಿಟಿವ್ ಆಗಿ ಆಲ್ಮೋಸ್ಟ್ ಮಾತಾಡಲ್ಲ. ಏಕೆ ಅಂತಂದರೆ ಎಲ್ಲ ನೆಗೆಟಿವ್ ಮಾತಾಡೋಕ್ಕೆ ಕಾಯ್ತಾ ಇರ್ತಾರೆ. ನನ್ನ ಪ್ರಕಾರ ಎಲ್ಲೋ ಒಬ್ಬೊಬ್ಬರು ಬಿಡು ಏನಾಗಲ್ಲ ಹುಷಾರಾಗುತ್ತೆ ಅಂತ ಅನ್ನೋರು. ಅದು ಸಿಂಪಲ್ ಜ್ವರ ಆಗಿರಲಿ ಅಥವಾ ನೆಗಡಿ ಆಗಿರಲಿ, ಏನಾದರೂ ನೆಗಡಿ ಬಂತು ಅಂದರೆ ನೀವೇನೇನೋ ತಿನ್ನೋಕೆ ಕೊಡ್ತೀರಾ, ಅದಕ್ಕೆ ಹಿಂಗಾಗತ್ತೆ. ಆಮೇಲೆ ಏನಾದರೂ ಜ್ವರ ಬಂದರೆ ತುಂಬ ಕೇರ್ ಮಾಡ್ತೀರಾ ನೀವು, ಓವರ್ ಕೇರ್ ಮಾಡ್ತೀರಾ. ಆ ಥರ ಮಕ್ಳನ್ನ ಕೇರ್ ಮಾಡಬಾರ್ದು. ಮಕ್ಕಳು ಒಂಥರ ಇದಾಗ್ಬಿಡ್ತವೆ, ಸಾಫ್ಟ್ ಆಗಿಬಿಡ್ತವೆ. ನೀವು ಬಿಟ್ಟಂಗೆ ಬಿಡಬೇಕು. ಆವಾಗಲೇ ಮಕ್ಕಳು ಚೆನ್ನಾಗಿ ಬೆಳೆಯೋದು ಹಾಗೆ ಹಿಂಗೆ ಅಂತ ಎಲ್ಲ ಹೇಳ್ತಾರೆ. ಯಾವುದೇ ಮಕ್ಕಳಾಗಲಿ ಒಂದು ಐದಾರು ವರ್ಷದವರೆಗೂ ನೀಟಾಗಿ ಕೇರ್ ಮಾಡಬೇಕು. ಡಾಕ್ಟ್ರು ಕೂಡ ಅದನ್ನೇ ಹೇಳ್ತಾರೆ, ನೀಟಾಗಿ ನೋಡ್ಕೊಳ್ಳಿ ಮಕ್ಕಳನ್ನು, ನೀಟಾಗಿ ಬಿಸಿನೀರು ಕೊಡಿ, ನೀಟಾಗಿ ನೋಡ್ಕೊಳ್ಳಿ ಅಂತ ಹೇಳ್ಬಿಟ್ಟು. ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ನಮ್ಮ ಮಕ್ಕಳನ್ನ ನಾವು ಹೆಂಗೆ ನೋಡ್ಕೋತೀವಿ, ಹೆಂಗೆ ನೋಡ್ಕೋತಿದ್ದೀವಿ ಅನ್ನೋದು ನಮಗೆ ನಂಬಿಕೆ ಇದ್ದರೆ ಸಾಕು. ಬೇರೆಯವ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ನಾನು ಕೂಡ ತುಂಬ ತಲೆ ಕೆಡಿಸ್ಕೊತಾ ಇದ್ದೆ, ಇತ್ತೀಚೆಗೆ ಬಿಟ್ಬಿಟ್ಟಿದ್ದೀನಿ, ಎಲ್ಲ ಸವಾಸನೂ ಬಿಟ್ಬಿಟ್ಟಿದ್ದೀನಿ. ಸೊ ಇವಾಗ ಬಟ್ಟೆ ಕೂಡ ಮಡ್ಚಿದ್ದಾಯಿತು, ಊಟ ಮಾಡಬೇಕು. ಸ್ವಲ್ಪ ಕಡಲೆಕಾಳಿತ್ತು, ನೆನೆಸಿದ ಕಡಲೆಕಾಳು, ಬಿಳಿ ಸಾರಿಗೆ ಕಡಲೆಕಾಳು ಕೂಡ ಹಾಕಿದ್ದೆ. ಇದೇನು ಈ ಥರ ಕಂಟಿದೆ ಅಂತ ಅಂದ್ಕೋಬೇಡಿ. ಸೊ ಪುನರ್ವಿಗೂ ಒಂದು ನಾಲ್ಕು ತಿನ್ನಿಸ್ಬಿಟ್ಟು ನಾನು ತಿಂದು ಇವತ್ತಿನ ವ್ಲಾಗನ್ನು ಮುಗಿಸ್ತಾ ಇದ್ದೀನಿ. ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ.